ಹಾಯ್, ಇವತ್ತು ನನ್ನ ಕಾಲ್ಗೆ Stockings ಹಾಕೋದಕ್ಕೆ ಬರ್ತಾ ಇದ್ದಾರೆ. ಈಗ ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡ್ಬಿಟ್ರಲ್ಲ, ಇನ್ಮೇಲೆ ಅದಕ್ಕೆ ಒಂದು Stockings ಅಂತ ಹಾಕೋಬೇಕಾಗತ್ತೆ. ವೆರಿಕೋಸಸ್ ಇರೋ ಪೇಷಂಟ್ಗಳು ಇದನ್ನ ಹಾಕೊಂತಾರೆ. ಏನಂದ್ರೆ ಅದು ಟೈಟ್ ಆಗಿ ಕುತ್ಕೊಳ್ಳುತ್ತೆ ಅಂಡ್ ಮಸಲ್ ಗ್ರೋ ಆಗುತ್ತೆ, ನನಗೆ ಗ್ರಿಪ್ಸ್ ಇರುತ್ತೆ ಅಂಡ್ ನೋಡೋರ್ಗು ಭಯ ಆಗ್ಬಾರ್ದಲ್ವಾ, ಹಾಗಾಗಿ ಒಂದು ಸಾಕ್ಸ್ ಬರುತ್ತೆ, ಅದನ್ನ Stockings ಅಂತ ಕರೀತಾರೆ. ಸೊ ಅದು ಆಲ್ಮೋಸ್ಟ್ ವೆರಿಕೋಸಸ್ ಪೇಷಂಟ್ ಕೊಡ್ತಾರೆ ಅಂಡ್ ನಮ್ ತರ ಸ್ಕಿನ್ ಗ್ರಾಫ್ಟಿಂಗ್ ಆಗಿರೋರ್ಗು ಕೊಡ್ತಾರೆ. ಸೊ ಅದನ್ನ ಸರ್ಜರಿ ಆಗಿ ಬ್ಯಾಂಡೇಜ್ ಎಲ್ಲ ಬಿಚ್ಚಿ ಅದು ಫುಲ್ ಹೀಲ್ ಆದ್ಮೇಲೆ ಇವಾಗ ನಾನು ಎಕ್ಸಸೈಸ್ ವಾಕ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ದೀನಲ್ಲ, ಇವಾಗ ಕೊಟ್ಟಿದ್ದಾರೆ. ಸೊ ಅದನ್ನ ಮನೆಗೆ ತಗೊಂಡ್ ಬಂದು ಅದನ್ನ ಹಾಕ್ತಾರೆ. ಅದರಿಂದ ಎಷ್ಟೆಲ್ಲ ಪ್ರಯೋಜನ ಇರುತ್ತೆ, ಆ, ಹೆಂಗೆ ಏನು ಅಂತ ಎಲ್ಲಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಸ್ಟಾಕಿನ್ ಹಾಕ್ಸ್ತಾರೆ ಕಾಲ್ಗೆ, ಬನ್ನಿ. ವಾರಂಟಿ ಇಲ್ಲ.
ರೀಪ್ಲೇಸ್ಮೆಂಟ್ ಎಲ್ಲ ಬರಲ್ಲ ಬರಲ್ಲ ಮೇಡಮ್.
ಹ್ಮ್ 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 ಹಾ,
ಈಲಿದೆಯಲ್ಲ, ಈಲ್ ಹತ್ರ ಬರಬೇಕು. ಟ್ಯಾಗ್ ಇರುತ್ತೆ, ಇದು ಒಳಗಡೆ ಇರಬೇಕು.
ಟ್ಯಾಗು ಮೇಲೆ ಬರಬೇಕು. ಹಾ ಸರಿ.
ಹಾಂ, ಮೇಲೆ ಬರಬೇಕು. ಫಸ್ಟ್ ಸ್ಟೆಪ್ಪು ಹಿಂಗೆ ಸ್ಟ್ರೆಚ್ ಮಾಡ್ಕೋಬೇಕು, ಹಿಂಗೆ ಪುಷ್ ಮಾಡಬೇಕು.
ಹ್ಮ್
ಓಕೆ, ಸ್ಟೆಪ್ ಬೈ ಸ್ಟೆಪ್ ಈ ಎಂಡ್ ಹತ್ರ ಸ್ಟ್ರೆಚ್ ಮಾಡಿ ಪುಷ್ ಮಾಡಬೇಕು.
ಓಹೋ, ಆಲೆ ಟೈಟ್ ಆಯ್ತಾಯ್ತದು.
ಹೌದು, ನೇಲ್ಸ್ ಎಲ್ಲ ಟಚ್ ಮಾಡಬಾರ್ದು, ಸ್ಕಿನ್ನಿಂದಾನೇ ಸ್ಟ್ರೆಚ್ ಮಾಡಿ ಹಿಂಗೆ ಪುಷ್ ಮಾಡಬೇಕು.
ಹಾ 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 ಸರಿ.
ಸ್ವಲ್ಪ ಟೈಟ್ ಇರುತ್ತೆ, ನೀವು ತ್ರೀ ಫಿಂಗರ್ಸು ಪಿಂಚ್ ಮಾಡಬೇಕು, ಸ್ಲೈಡ್ ಮಾಡಬೇಕು. ಇದೇ ರೀತಿ ಸೇಮ್ ಅದೇ ಥರ ಇದು ಹಿಂಡಿ ಇದೆಯಲ್ಲ, ಈಲು ಈಲ್ ಹತ್ರ ಕೂತ್ಕೋಬೇಕು.
ಈ ಸಾಕ್ಸ್ ಹಾಕೊಂತೀವಲ್ಲ, ಈ ಲೆಗಿನ್ಸ್ ಹಾಕೋತೀವಲ್ಲ ಆ ಥರ. ಹಾಂ ಓಕೆ.
ಇದು ಬಂದಮೇಲೆ ಸ್ಟಾಕಿಂಗ್ಸ್ನ ಮೇಲ್ಗಡೆ ತೊಗೋಬೇಕು,
ಓಹೋ, ನೋವುತ್ತಾ?
ಸ್ಟೆಪ್ ಬೈ ಸ್ಟೆಪ್.
ಅಯ್ಯಯ್ಯ, ಅಯ್ಯವ್ವ.
ಇದನ್ನ ಹೋಲ್ಡ್ ಮಾಡಿ ಇದು ರಿಮೂವ್ ಮಾಡಬೇಕು.
ಓಕೆ.
ಇದು ಓನ್ಲಿ ಪುಟ್ಟಿಂಗ್ ಪರ್ಪೋಸು.
ಹಾಂ,
ನಿಮಗೆ ಇಲ್ಲಿ ಮೇಕ್ it finger adjustable, ನಿಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬೋದು.
ನೀರು ಬೀಳಂಗಿಲ್ಲ ಅಲ್ವಾ ಇದಕ್ಕೆ?
ನೀರೆಲ್ಲ ಬೀಳಬಾರ್ದು, ಹೇಳ್ತೀನಿ.
ಅಯ್ಯಪ್ಪ, ನೋಡಿ ಭಯ ಆಯ್ತೈತೆ ನನಗದು.
ಒಂದು ಸ್ವಲ್ಪ ಟೈಟ್ ಇರುತ್ತೆ,
ಟೈಟ್ ಅಂತಲ್ಲ ಅದು, ಹೆಂಗೆ ಹೆಂಗೆ ಫೀಲ್ ಆಗುತ್ತೆ ಅಂತ. ಅಯ್ಯವ್ವ, ಅದೇ ಇಲ್ಲಿ ತನಕ ಇತ್ತಲ್ಲ ಗಾಯ ಅದು.
ಅದೇನು ತೊಂದರೆ ಇಲ್ಲ. ಮೇನ್ ಇದು ಜಸ್ಟ್ ಮಂಡಿಯಿಂದ ಕೆಳಗಡೆ
ಇಲ್ಲ, ಗ್ರಿಪ್ಸ್ ಇದೆ ನನಗೆ ಆ್ಯಕ್ಚುಲಿ. ಅದು ಒಂಥರ ಗ್ರಿಪ್ ಸಿಕ್ತು ಕಾಲಿಗೆ ಟೈಟಾಗಿ.
ಗ್ರಿಪ್ ಇರುತ್ತೆ, ಯಾವುದು ರಿಂಕಲ್ಸ್ ಇರಬಾರ್ದು, ಇದೇ ರೀತಿ ಫ್ಲ್ಯಾಟಾಗಿರಬೇಕು.
ಹೌದಾ? ಹಾಂ, ಓಕೆ.
ಇಲ್ಲಿ ರಿಂಕಲ್ಸ್ ಬಂದರೆ ಏನು ತೊಂದರೆ ಇಲ್ಲ, ಕೂತ್ಕೊಂಡಾಗ ನಿಂತ್ಕೊಂಡಾಗ ಬರುತ್ತೆ.
ಹ್ಞೂ,
ಅಪ್ ಟು ಇಲ್ಲಿಂದ ಇಲ್ಲಿವರೆಗೂ ಇದೇ ರೀತಿ ಫ್ಲ್ಯಾಟಾಗಿರಬೇಕು.
ಫಿಟ್ಟಾಗಿರಬೇಕು. ಓಕೆ. ಸೊ ಏನು ಆ್ಯಕ್ಚುಲಿ ಲಾಭ ಏನಿದ್ರಿಂದ?
ಮೇಡಮ್, ಇದರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಹೆಲ್ಪ್ ಆಗುತ್ತೆ, ಮತ್ತು ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಮಾಡುತ್ತೆ.
ಹಾಂ, ಓಕೆ.
ಇದರಲ್ಲಿ class one, class two, class three ಅಂತ ಎಲ್ಲ ಕಂಪ್ರೆಷನ್ ಬರುತ್ತೆ.
ಹ್ಞೂ
ಇದು ಬಂದು ಕ್ಲಾಸ್ ಟು ಅಂದರೆ ನಿಮಗೆ ಪ್ರೆಷರ್ ಬಿಲ್ಡ್ ಮಾಡುತ್ತೆ.
ಹ್ಞೂ
ಕ್ಲಾಸ್ ಒನ್ ಅಂದರೆ ಸ್ವಲ್ಪ ರಿಲೀಫ್ ಆಗಿರುತ್ತೆ, ಕ್ಲಾಸ್ ಟು ಅಂದರೆ ಟೈಟಾಗಿ ಬರುತ್ತೆ, ಕ್ಲಾಸ್ ತ್ರೀ ಅಂದರೆ ಇನ್ನೂ ಟೈಟಾಗಿ ಬರುತ್ತೆ.
ಹ್ಞೂ ಓಕೆ.
ಆ ರೀತಿ ಡಾಕ್ಟ್ರೇ ಅಡ್ವೈಸ್ ಮಾಡ್ತಾರೆ.
ಇದನ್ನು ಎಷ್ಟನೇ ಕ್ಲಾಸ್ ಇದು? ಇದು ಎಷ್ಟನೇದು ಹಾಕಿರೋದು?
ಇದು ಕ್ಲಾಸ್ ಟು ಅಂತ
ಕ್ಲಾಸ್ ಟು ಹಾಕಿರೋದು. ಓಕೆ. ಇದು ಶೇಪ್ ಕೊಡುತ್ತಾ ಕಾಲು ನನಗೆ?
ನಿಮಗೆ ಇದು ಹೌದು
ಅಂದರೆ ಈಗ ಮಾಂಸ ಹಳ್ಳ ಬಿದ್ದೋಗಿದೆಯಲ್ಲ, ಅದೆಲ್ಲ ಕೂಡ್ಕೊಳ್ಳುತ್ತೆ.
ಕೂಡ್ಕೊಳ್ಳುತ್ತೆ, ಬೇಗ ನಿಮಗೆ ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಮಾಡುತ್ತೆ.
ಹಾಂ
ಆ ಪಾರ್ಟ್ ಇದೆ ಅಲ್ವಾ ಗಾಯದ್ದು, ಅಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುತ್ತೆ.
ಹಾಂ, ಓಕೆ ಓಕೆ
ಕಂಪ್ರೆಷನ್ ಕೊಟ್ಟಾಗ ಇಲ್ಲಿಂದ ಇಲ್ಲಿಂದ ಬ್ಲಡ್ ಪ್ರೆಷರ್ ಆಗಿ ಇಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುತ್ತೆ.
ಓಕೆ. ಸೊ ನಡಿಬೇಕಾದ್ರೆ ಹಾಕೊಂಡೇ ನಡಿಬೋದಲ್ವಾ?
ಆ ಪರ್ಪಸ್ ಹಾಕೊಂಡು ನಡೀಬಾರ್ದು, ವೆಟ್ ಆಗಬಾರ್ದು ಅಷ್ಟೇ.
ಏನು ತೊಂದರೆ ಇಲ್ಲ. ಹಾಂ, Okay okay.
ನಿಮ್ಗೆ ಹೇಳ್ತೀನಿ, ಇದು ಸರಿ ವಾಶ್ ಮಾಡ್ಬೋದು, ವಾಶ್ ಮಾಡ್ಬೋದು.
ವಾರಕ್ಕೊಂದ್ಸತಿ ವಾಶು. ಹ್ಞೂ ಹ್ಞೂ
ನೀವು ಸೋಪು ಸರ್ಪೆಲ್ಲ ಯೂಸ್ ಮಾಡಬಾರ್ದು, ಓನ್ಲಿ ಲಿಕ್ವಿಡ್ ಶಾಂಪು.
ಹಾಂ,
ಒಂದು ಹತ್ತು ಹದಿನೈದು ನಿಮಿಷ ಸೋಕ್ ಮಾಡಿ ಡಿಪ್ ಮಾಡಿ ಓನ್ಲಿ ಪ್ರೆಸ್ ಮಾಡಬೇಕು, ಹಾಕಂಗಿಲ್ಲ.
ಬ್ರಷಲ್ಲಿ ಹಾಕಂಗಿಲ್ಲ. ಹಾಂ
ಓನ್ಲಿ ಹ್ಯಾಂಡ್ ವಾಶ್ ಮಾಡಬೇಕು, ವಾಷಿಂಗ್ ಮಿಷಿನ್ಗೆಲ್ಲ ಹಾಕಬಾರ್ದು, ಬ್ರಷ್ ಮಾಡಬಾರ್ದು.
ಸರಿ, ಅದು ಇದು ಬರುತ್ತಲ್ಲ ಸರ್ಫೆಕ್ಸಲ್ ಲಿಕ್ವಿಡ್, ಅದರಲ್ಲಿ.
ಒಂದು ಹತ್ತು ಹದಿನೈದು ನಿಮಿಷ ಶಾಂಪು, ಎನಿ ಒಂದು ಶಾಂಪು ನೆನೆಸ್ಬಿಟ್ಟು ಡಿಪ್ ಮಾಡಿ ಪ್ರೆಸ್ ಮಾಡಬೇಕು, ಹಿಂಡಬಾರ್ದು.
ಹಾಂ ಹ್ಞೂ
ಮತ್ತು ಡ್ರೈ ಹೊರಗಡೆ ಸನ್ಲೈಟ್ಗೆಲ್ಲ ಹಾಕಬಾರ್ದು, ಹಾಕಂಗಿಲ್ಲ.
ಸನ್ಲೈಟ್ಗೆ ಹಾಕಂಗಿಲ್ವಾ? ಓ,
ಮನೆ ಒಳಗಡೆ ಫ್ಯಾನ್ ಕೆಳಗಡೆ ಟೇಬಲ್ ಮೇಲೆ ಇದೇ ರೀತಿ ಫ್ಲ್ಯಾಟಾಗಿ ಹಾಕಬೇಕು, ಹ್ಯಾಂಗೆಲ್ಲ ಮಾಡಬಾರ್ದು,
ಈಗ ಅಲ್ಲಿ ಇದೆಯಲ್ಲ ಆ ಥರ ಕ್ಲಿಪ್ಪಿಗೆಲ್ಲ ಹಾಕಂಗಿಲ್ಲ.
ಹಾಕೋ ನೇತಾಕಂಗಿಲ್ಲ.
ಓ
ಈ ರೀತಿ ಫುಲ್ ಇದೇ ರೀತಿ ಫ್ಲ್ಯಾಟಾಗಿರ್ಬೇಕು,
ಸರಿ.
ಹ್ಯಾಂಗ್ ಮಾಡಬಾರ್ದು ಈ ರೀತಿ.
ಬಟ್ ಒಣಗುತ್ತಾ ಫ್ಲ್ಯಾಟಾಗಿಟ್ರೆ?
ಹಾಂ, ನೀವು ಫುಲ್ ನೈಟೆಲ್ಲ ರಿಮೂವ್ ಮಾಡಿ ನೈಟ್ ಫುಲ್ ವಾಶ್ ಮಾಡಿ ಹಾಕಿದರೆ ಬೆಳಿಗ್ಗೆ ಟೈಮು ನೀವು ಬಾತ್ ಆದಮೇಲೆ ಹಾಕ್ಕೊಂಡ್ರೆ ಡ್ರೈ ಆಗಿರುತ್ತೆ ಅಷ್ಟೊತ್ತಿಗೆ.
ಓಕೆ, ಹಾಂ, ಒಂದೇ ಲೆಗ್ಗು.
ನೀವು ಒಂದೇ ಲೆಗ್ ಅಲ್ವಾ, ಬೆಳಿಗ್ಗೆ ಅಷ್ಟಕ್ಕೆ ಡ್ರೈ ಆಗಿರುತ್ತೆ.
ಓಕೆ, ಸೊ ವಾ ಸೋಪ್ ಹಾಕಂಗಿಲ್ಲ, ಬ್ರಷ್ ಹಾಕಂಗಿಲ್ಲ, ನಾರ್ಮಲಾಗಿ ಹಂಗೆ ನೀರಲ್ಲಿ ವಾಶ್ ಮಾಡಿ.
ಶಾಂಪೂಯಿಂದ ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿ ಹಾಂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಶಾಂಪೂ ಇಲ್ಲ, ಇದು ಸರ್ಫೆಕ್ಸಲ್ಲಿ ಲಿಕ್ವಿಡಲ್ಲಿ ತೆಗೆದು ವಾಶ್ ಮಾಡ್ಬೋದಲ್ಲ? ಓಕೆ, ಸೊ ಕ್ಲಿಪ್ಪಿಗೆ ಹಾಕಂಗಿಲ್ಲ.
ನಾರ್ಮಲ್ ವಾಟ್ರಲ್ಲಿ ಡಿಪ್ಗೆಲ್ಲ ಹಾಕ್ಬಾರ್ದು,
ಬಿಸಿನೀರಲ್ಲಿ ಓಕೆ ಅಲ್ವಾ?
ನಾರ್ಮಲ್ ವಾಟ್ರ್ ಅಂದರೆ ಬಿಸಿನೀರಲ್ಲಾದರೆ ಇದು ಎಲಾಸ್ಟಿಕ್ ಕಂಟೆಂಟ್ ಹೋಗ್ಬಿಡುತ್ತೆ.
ತಣ್ಣೀರು.
ಅದು ಬಿಸಿನೀರಲ್ಲಿ ಹಾಕಿದರೆ ಹತ್ತು ಹದಿನೈದು ನಿಮಿಷ ಫಸ್ಟ್ ನಾರ್ಮಲ್ ವಾಟರ್, ಇದು ಶಾಂಪೂ ವಾಟ್ರಲ್ಲಿ ನೆನೆಸ್ಬಿಟ್ಟು ಮತ್ತು ನಾರ್ಮಲ್ ವಾಟರ್ಲಿ ಮತ್ತೊಂದು ಹತ್ತು ಹದಿನೈದು ನಿಮಿಷ ಇಟ್ಟು ಜಸ್ಟ್ ಪ್ರೆಸ್ ಮಾಡಿ ಫ್ಲ್ಯಾಟಾಗಿ ಹಾಕಿದರೆ ಮುಗೀತು.
ಓಕೆ, ಹಾಂ ಹಾಂ ಗೊತ್ತಾಯಿತು. ಹಾಂ, ಓಕೆ.
ನಿಮಗೆ ಡಸ್ಟ್ ಆಗಿಲ್ಲ ಅಂದರೆ ಹದಿನೈದು ದಿನಕ್ಕೆ ಒಂದ್ಸರಿ ವಾಶ್ ಮಾಡಿದರೆ ಏನು ತೊಂದರೆ ಇಲ್ಲ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಗೊತ್ತಾಯಿತು.
ಒಂದ್ಸರಿ ಹಾಕೊಂಡ್ರೆ ನೀಟಾಗಿ ರಿಮೂವ್ ಮಾಡಬೇಕು, ಮತ್ತು ಯಾವುದೇ ಕಾರಣಕ್ಕೂ ಒದ್ದೆ ಆಗಬಾರ್ದು.
ಹ್ಞೂ ಸರಿ. ಎಲಿವೇಶನ್ ಹೆಂಗೆ?
ಕಂಪ್ರೆಸ್ ಇದು ಸಾಕ್ಸ್ ಹಾಕೊಂಡ್ಬಿಡ್ಬೇಕು ಇದಕ್ಕೆ.
ಇದ್ರ ಮೇಲೆ ಇನ್ನೊಂದು ಸಾಕ್ಸ್ ಹಾಕೊಳ್ಳಾ?
ಹಾಂ, ಇದು ಮಾಮೂಲಿ ಆಂಕಲ್ ಫ್ರೀ ಸಾಕ್ಸ್ ಬರುತ್ತಲ್ವಾ, ಅದು ಯಾಕಂದರೆ ಹೀಲ್ ಹತ್ರ ತಿನ್ನಾಗಿ ಬರುತ್ತೆ, ನೀವು ವಾಕ್ ಮಾಡ್ಬೇಕಾದ್ರೆ ಏನೋ ಟೇರ್ ಆದರೆ ಹರಿದೋಗುತ್ತೆ ಅಂತ ಇಲ್ಲಿಗೆ ಕವರ್ ಮಾಡ್ಕೊಂಡು ಸಾಕ್ಸ್ ಹಾಕೊಂಡ್ಬಿಟ್ರೆ ಏನು ತೊಂದರೆ ಇಲ್ಲ.
ಮಾಮೂಲಿ ಸಾಕ್ಸ್ ಬರುತ್ತಲ್ಲ? ಹಾಂ. ಓಹೋ, ಹರಿದು ಹೋಗುತ್ತೆ ಅಂತ. ಸರಿ, ಓಕೆ, ಅರ್ಥ ಆಯಿತು. ಆಮೇಲೆ ಏನೇನು ಕೇಳಕ್ಕೆ ಬಂದೆ ಮರ್ತದೆ.
ಎಲಿವೇಶನ್ ಅಂದ್ರಲ್ವಾ,
ಹಾಂ, ಎಲಿವೇಶನ್ ಎಷ್ಟು ಕೊಡಬೇಕು ಪಿಲ್ಲೋ?
ಅದೇನು ತೊಂದರೆ ಇಲ್ಲ ಮೇಡಮ್, ಏನು ಸಂಬಂಧ ಇಲ್ಲ.
ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ವಾ?
ಡಾಕ್ಟ್ರ್ ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಮಾಡಿ,
ಸರಿ ಸರಿ. ಸೊ ಪ್ರೆಷರ್ ಹಾಕಿ ನಡಿಬೋದು, ಏನು ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಏನು ತೊಂದರೆ ಇಲ್ಲ, ಏನು ಸಂಬಂಧ ಇಲ್ಲ, ನೀವು ಆರಾಮಾಗಿರ್ಬೋದು.
ಸರಿ, ಓಕೆ. ಓ, ಇದು ಜರ್ಮನ್ ಮೇಡು, ಇಂಡಿಯಾ ಪ್ರಾಡಕ್ಟ್ ಅಲ್ಲ.
ಹೌದು ಹೌದು, ಇದು ನಿಮಗೆ ಈಚಿಂಗ್ ಎಲ್ಲ ಬರಲ್ಲ ಬರಲ್ಲ ಸ್ವೆಟ್ಟಿಂಗ್ ಆದರೆ ಅಬ್ಸರ್ವ್ ಆಗುತ್ತೆ.
ಹ್ಞೂ ಹ್ಞೂ ಇಚಿಂಗ್ ಬರಲ್ಲ. ಓಕೆ.
ಇದರಲ್ಲಿ ಅದೇ ಹೇಳಿದ್ನಲ್ವ, ಕ್ಲಾಸ್ ಟು ಕ್ಲಾಸ್ ತ್ರೀ ಎಲ್ಲ ಬರುತ್ತೆ.
ಹಾಂ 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 ಹಾಂ
ನಾವು ವಿತೌಟ್ ಪ್ರಿಸ್ಕ್ರಿಪ್ಷನ್ ಇರುತ್ತೆ ಕೊಡೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಇದ್ದರೆ ಮಾತ್ರ ಕೊಡೋದು.
ಹಾಂ ಹಾಂ
Okay madam.
okay. ಇದಕ್ಕೇನು ಹೆಸರು ಇದ್ರದ್ದು?
ಜಾಬ್ಸ್ ಅಂತ medical compression stocking
Job set medical compression stocking. ಅಂದರೆ ಒಬ್ರೊಬ್ರಿಗೆ ಒಂದು ಇದು ಸ್ಟಾಕಿನ್ನು ವೆರಿಕೋಸಸ್ ಇರೋರ್ಗೂ ಬರುತ್ತಲ್ವಾ?
ಬರುತ್ತೆ. ವೆರಿಕೋಸ್ ಇದ್ದವ್ರಿಗೆ varicose ಇದ್ದವ್ರಿಗೆ ಆಲ್ಮೋಸ್ಟ್ ಕೊಡೋದು.
ಅದೇ ಬೇರೆ, ಇದೇ ಬೇರೆ. ಹಾಂ,
ಇದಂದರೆ ನಿಮಗೂ ಗಾಯ ಇದೆ ಅಲ್ವಾ, ಅದು ಬ್ಲಡ್ ಸರ್ಕಲ್ ಹೆಲ್ಪ್ ಆಗುತ್ತೆ.
ಓಕೆ. ಸೊ ಎರಡೂ ಆಲ್ಮೋಸ್ಟ್ ಸೇಮೇ ಬರುತ್ತೆ.
Same same.
ಹ್ಞೂ ಹಾಂ. ಸೊ ಇದು ಸ್ಟಾಕಿನ್ಸ್ ಇವಾಗ ಗೊತ್ತಾಯ್ತಾ ಮೇಡಮ್? ಐದೂವರೆ ಸಾವಿರ ಮೇಡಮ್.
ನಿನ್ ಮಂಡಿ ಮುಚ್ಚಕ್ಕೆ.
ನನ್ನ ಮಂಡಿ ಮುಚ್ಚಕ್ಕೆ ಐದೂವರೆ ಸಾವಿರ, five thousand three hundred rupees.
ಇರ್ಲಿ ಬಿಡು, ದುಡ್ಡೆಲ್ಲ ಮ್ಯಾಟ್ರಲ್ಲಮ್ಮ. ನೀನ್ ಫಸ್ಟ್ ಚೆನ್ನಾಗಾಗ್ಬಿಡಮ್ಮ ತಾಯಿ. ಇದೆಲ್ಲ ಏನು ಲೆಕ್ಕಕ್ಕೆ ಇಲ್ಲ. ಈಗಾಗ್ಲೇ ಏಳು ಎಂಟು ಲಕ್ಷ ಖರ್ಚಾಗಿದೆ. ಐದು ಸಾವಿರ ಚಿಲ್ಲರೆ ಯಾವ ಲೆಕ್ಕಕ್ಕೂ ಇಲ್ಲ. ಸೊಳ್ಳೆ ಇದ್ದಂಗೆ ಪಟ್ ಅಂತ ಖಾಲಿ ಆಗುತ್ತೆ. ತಲೆ ಕೆಡ್ಸ್ಕೋಬೇಡ, ನೀ ಚೆನ್ನಾಗಾಗು.
ಇದು ಇವಾಗ ಅದೇ ಹೇಳಿದ್ರಲ್ಲ, ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಬ್ಲಡ್ ಸರ್ಕ್ಯುಲೇಷನ್ನು ಶೇಪು ಎಲ್ಲ ಬರೋದಕ್ಕೆ ನನಗೆ ಸ್ಟಾಕಿನ್ಸ್ ಹಾಕಿದ್ದಾರೆ. ಎರಡಿದೆ. ಹ್ಞೂ ಏನೋ ಇದೊಂದು ಹಾಕೋಬೇಕಿತ್ತು, ಆಯ್ತು. ನೋವಿತಿಲ್ಲಮ್ಮ ನಂಗೆ, ಆರಾಮಾಗಿ ಒಂಥರ ಗ್ರಿಪ್ಸ್ ಇದೆ ಕಾಲು, ಏನು ಟೈಟ್ ಇಲ್ಲ, ಏನೂ ನೋವಿಲ್ಲ.
ಆರಾಮ್ ಅನ್ಸ ಅನ್ಸುತ್ತೆ. ಅಂದ್ರೆ ಇದು ವೆರಿಕೋಸಸ್ಗೂ ಚೆನ್ನಾಗಾಗುತ್ತೆ, ಈ ತರ ಆಕ್ಸಿಡೆಂಟ್ ಆದವ್ರಿಗೂ.
ವೆರಿಕೋಸಸ್ ಅವ್ರಿಗೂ ಈ ಥರ ಆಗಿರೋರ್ಗು ಕೊಡ್ತಾರಂತೆ. ಊತ ಎಲ್ಲ ಕಮ್ಮಿ ಆಗುತ್ತಂತೆ ಕಾಲ್ದು, ಆರಾಮಾಗಿದೆ. ಕಾಲಿಗೆ ಸಾಕು ಸಾಕು ಬಿಡು ಅಷ್ಟೆ, ಇನ್ನೇನು ಮಾಡೋದು. ಈ ಸ್ಟಾಕಿನ ನಾವು ಡಿಪೆಂಡ್ ಆಗುತ್ತೆ, ಒಬ್ರೊಬ್ರಿಗೆ ಒಂದೊಂದು ಥರ ಹೇಳ್ತಾರೆ. ನನಗೆ ಇವಾಗ ಆರು ತಿಂಗಳ ಕಾಲ ಇದನ್ನ ನಾನು ಹಾಕೋಬೇಕಾಗುತ್ತೆ. ಎರಡಿದೆ ಅಲ್ಲ, ಪೇರಿದೆ. ಸೊ ಒಂದು ನೈಟ್ ವಾಶ್ ಮಾಡಿ ಎತ್ತಿಟ್ಟು ಬೆಳಗ್ಗೆ ಹಾಕೋಬೋದು. ಇದು ಇನ್ನೊಂದು ಪೇರ್ ಇದೆ, ಇದು ಅಂದರೆ ಅದ್ರ ಬರೋದು ಅದಾಗುತ್ತೆ. ಒಂದು ಸ್ಟಾಕಿನ್ಸು ಸಿಕ್ಸ್ ಮಂತ್ಸ್ ಬರುತ್ತೆ. ಇದು ವ್ಯಾಲಿಡಿಟಿ ಇರೋದು ಆರು ತಿಂಗಳು. ಸೊ ಎರಡು ಇರೋದ್ರಿಂದ ಒಂದು ವರ್ಷ ಬರುತ್ತೆ ಸ್ಟಾಕಿನ್ಸು. ಸೊ ಕ್ರೀಮ್ ಕೂಡ ಕೊಟ್ಟಿದ್ದಾರೆ, ಕ್ರೀಮಲ್ಲಿ ಮಸಾಜ್ ಮಾಡಿಕೊಂಡು ಹಾಸ್ಪಿಟ್ಲ್ ಕೊಟ್ಟಿದ್ದಾರಲ್ಲ ಅದೇ ಕ್ರೀಮು. ಇವಾಗ ಸ್ಟಾಕಿನ್ಸ್ನ ಹಾಕೋಬೇಕು. ನೈಟ್ ಹೊತ್ತು ಹಾಕಂಗಿಲ್ಲ, ಬೆಳಗ್ಗೆ ಮಾತ್ರ ಹಾಕೋಬೇಕು ನಾನು. ಸೊ ಟ್ವೆಲ್ ಅವರ್ಸು ಡೇ ಲೈಟಲ್ಲಿ ಹಾಕೋಬೇಕಾಗತ್ತೆ. ಆ್ಯಂಡ್ ಇನ್ನು ಮುಂದೆ ನಾನು ನಡೆಯೋಕ್ಕೆಲ್ಲ ಶುರು ಮಾಡಿದ್ಮೇಲೆ ನನ್ನ ಕಾಲಲ್ಲಿ ಯಾವಾಗಲೂ ಸ್ಟಾಕಿನ್ಸ್ ಇದ್ದೇ ಇರುತ್ತೆ. ಸೊ ನಾನೇನಾದರೂ ಚಿಕ್ಕ ಬಟ್ಟೆ ಎಲ್ಲ ಹಾಕೋತೀನಿ ಅಂತಂದರೆ ಅದು ನೀಟಾಗಿ ಕಾಣಿಸುತ್ತೆ. ಸೊ ಸ್ವಲ್ಪ ದಿನ ಅದು ವಾಸೆಯಾಗಿ, ಅಂದರೆ ಬೇರೆಯವ್ರಿಗೆ ಭಯ ಆಗುತ್ತಲ್ವ ನೋಡಿದ್ರೆ ಸಡನ್ನಾಗಿ ಏನಿದು ಕಾಲು ಅಂತ. ಸೊ ಅದು ವಾಸೆ ಆಗೋವರೆಗೂ ಸ್ವಲ್ಪ ನಾನು ನೋಡ್ಕೋಬೇಕಾಗತ್ತೆ. ಇದನ್ನೇ ಹಾಕೊಂಡು ಓಡಾಡಬೇಕು. ಇದ್ರ ಮೇಲೇನೆ ನಾನು ಪ್ಯಾಂಟು ಗಿಂಟೆಲ್ಲ ಹಾಕೋತೀನಿ ಅಂದರೆ ಇದ್ರ ಮೇಲೇನೆ ಹಾಕೋಬೇಕು. ಇದು ಇಲ್ದಿರೆ ನಾನು ಓಡಾಡೋ ಹಾಗಿಲ್ಲ. ಒಂದು ಆರು ತಿಂಗಳು ಅದು ಫುಲ್ಲು ಮಸಲ್ ಬ್ರೀತ್ ಆಗಿ ಮಸಲ್ ಗ್ರೋ ಆಗಿ ಸ್ಕಿನ್ನು ಸಮಕ್ಕಾಗುತ್ತೆ ನನಗೆ. ಸೊ ಅಲ್ಲಿವರೆಗೂ ನಾನು ಇದನ್ನ ಹಾಕೋಬೇಕು. ಆ್ಯಂಡ್ ಕಾಲ್ಗೂ ಚೆನ್ನಾಗಾಗುತ್ತೆ, ನೋಡೋದಕ್ಕೂ ಚೆನ್ನಾಗಾಗುತ್ತೆ. ಸೊ ಪೀಸ್, ಇದು ಸ್ಟಾಕಿನ್ಸಿನ ಕತೆ. ಹ್ಮ್ ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.